ಮೇಲೆ ಓದಲಾದ ಕ್ರಮ ಸಂಖ್ಯೆ 23-24ನೇ ಸಾಲಿನ ಜುಲೈ ಆಯವ್ಯಯದಲ್ಲಿ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡ ಅಭಿವೃದ್ಧಿಗೆ ನಿಗಮದಡಿ ವಿವಿಧ ಯೋಜನೆಗಳ ಅನುಷ್ಠಾನಕ್ಕಾಗಿ ಒಟ್ಟು 175 ಕೋಟಿ ಹಂಚಿಕೆಯಾಗಿರುತ್ತದೆ. ಸರ್ಕಾರದ ಆದೇಶ, ರಾಜ್ಯ ಸರ್ಕಾರದ 175 ಕೋಟಿ ಹಂಚಿಕೆ ಮಾಡಿಬಿಟ್ಟು ರಾಜ್ಯ ಸರ್ಕಾರ. ಅಧ್ಯಕ್ಷರೇ, ಇದು ಯಾವ್ದಾವ್ದು ಖರ್ಚು ಮಾಡಬೇಕಾಯ್ತು ಅವರು? ಯಾಕಂದ್ರೆ ಇಲ್ಲಿ 175 ಕೋಟಿ ಲೂಟಿ ಆಗಿದೆ ಆಗಿದೆ ಅಂತ ಪತ್ರಿಕೆಯಲ್ಲಿ ಬರೀತಾರೆ. ಏನೇನು ಖರ್ಚು ಆಗ್ಬೇಕಾಯ್ತು? ಆ ಯೋಜನೆಗಳು, ಸ್ವಯಂ ಉದ್ಯೋಗ ಯೋಜನೆ, ಯಾರು ST ಜನಾಂಗ ಇದ್ದಾರೆ, ಕಾಡು ಮೇಡುಗಳಲ್ಲಿ ಅಲಿತಾ ಇದ್ದಾರೆ, ಮನೆ ಇಲ್ಲ ಅವ್ರಿಗೆ, ಬದುಕಕ್ಕೆ ಒಂದು ದಾರಿ ಇಲ್ಲ, ಕಷ್ಟದಲ್ಲಿ ಕೂಲಿ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಸ್ವಯಂ ಉದ್ಯೋಗ ಯೋಜನೆಯನ್ನ ಮಾಡಬೇಕು, ಅವರು ಸ್ವಂತ ಕಾಲ ಮೇಲೆ ಅವ್ರು ನಿಂತ್ಕೊಬೇಕು ಅಂತೇಳಿ ನೇರ ಸಾಲದ ಯೋಜನೆ, ಯುವಕರಿಗೆ ಯುವತಿಯರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು, ತರಕಾರಿ ಮಾರಾಟ ಮಾಡಲು, ಹಣ್ಣು ಹಂಪಲು, ಮೀನು ಮಾಂಸ ಮಾರಾಟ ಮಾಡಲು, ಕುರಿ ಹಂದಿ ಸಾಗಾಣಿಕೆಗೆ, ತಳ್ಳುಗಾಡಿಗೆ. ಇವರು 175 ಕೋಟಿನ ತಳ್ಕೊಂಡು ಹೈದರಾಬಾದ್ಗೆ ಹೋದ್ರು, ಅದು ಬೇರೆ ಪ್ರಶ್ನೆ. ತಳ್ಳೋ ಗಾಡಿ ಕೊಟ್ಟಿದ್ದು ಹಣ ಇದು ದಲಿತರಿಗೆ, ಪಾಪದ ಜನ, ಅದು ಕೊಡ್ಬೇಕಾಯ್ತು. ಇದನ್ನ ಎಷ್ಟು? 12.52 ಕೋಟಿ, 12.52 ಕೋಟಿ ಈ ತಳ್ಳುವ ಗಾಡಿಗಳಿಗೆ ಇದಕ್ಕೆ ಕೊಡಬೇಕಾಗಿತ್ತು. ಎರಡನೇದು ಉದ್ಯಮಶೀಲ ಅಭಿವೃದ್ಧಿ ಯೋಜನೆ, ಅಂದ್ರೆ ಸರಕು ವಾಹನ ಮಾಡುವಂತ ತಗೊಂಡೋಗೋರು, ಟೆಂಪೋ ಓಡಿಸ್ಕೊಂಡು ಜೀವನ ಮಾಡ್ಕೊಳಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತೇಳಿ ಅದಕ್ಕೆ 16.48 ಕೋಟಿ ಕೊಟ್ಟಿದ್ರು. ಭೂ ಒಡೆತನ, ಪರಿಶಿಷ್ಟ ಪಂಗಡ ಭೂರಹಿತ ಮಹಿಳೆಯರಿಗೆ, ಭೂರಹಿತ ST ಮಹಿಳೆಯರಿಗೆ ಭೂ ಒಡೆತನ ಕೊಡುವಂಥದ್ದು, ಅವ್ರ ಜಮೀನು ಕೊಡುವಂಥದ್ದು. ಆ ಜಮೀನು ಕೊಡುವಂಥದ್ಗೆ 15 ಕೋಟಿಯನ್ನ ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಿದ್ರು, 15 ಕೋಟಿ. ಅದೇ ರೀತಿ ತರಬೇತಿ ಕಾರ್ಯಕ್ರಮ, ಕೌಶಲ್ಯ ಅಭಿವೃದ್ಧಿ, ITI ಈ ತರದ ಎಲ್ಲ ಇರ್ತತಲ್ಲ, ಸ್ಟೂಡೆಂಟ್ಸ್ ಅವರ ಓದುವಂಥದಕ್ಕೆ ಅವಕಾಶ ಆಗಿ ಸ್ವಯಂ ಉದ್ಯೋಗ ಅಂದ್ರೆ ಕೆಲಸ ಸಿಗಲಿ ಅಂತೇಳಿ ಅದಕ್ಕೆ 10 ಕೋಟಿ ರೂಪಾಯಿ ಕೊಟ್ಟಿದ್ರು. ಆಮೇಲೆ ಸ್ವಸಹಾಯ ಸಂಘಗಳು, ಅವ್ರಿಗೆ 15,000, 25,000 ಇದೆಲ್ಲ, ಅದಕ್ಕೆ ಸಬ್ಸಿಡಿ 10,000 ರೂಪಾಯಿ ಸರ್ಕಾರ ಕೊಡ್ತಾರೆ, ಅದಕ್ಕೆ 10 ಕೋಟಿ ಮೀಸಲಿಟ್ರು. ಭೂ ಒಡೆತನ ಯೋಜನೆ 2ಗೆ 35 ಕೋಟಿ ಕೊಟ್ಟಿದ್ದಾರೆ. ಸಮಗ್ರ ಗಂಗಾ ಕಲ್ಯಾಣ ಯೋಜನೆಗೆ 40 ಕೋಟಿ ಕೊಟ್ಟಿದ್ದಾರೆ. ಗಂಗಾ ಕಲ್ಯಾಣ ಯೋಜನೆಗೆ ಮತ್ತೆ 10 ಕೋಟಿ, ಏತ ನೀರಾವರಿಗೆ 8.50 ಕೋಟಿ, ಒಟ್ಟು 175 ಕೋಟಿಗೆ ಸರ್ಕಾರದ ಅನುಮೋದನೆಯನ್ನ ಕೊಟ್ಟು ಗವರ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿ ಆ ನಿಗಮಕ್ಕೆ ಕೊಟ್ಟಿದ್ದಾರೆ. ಅಂದ್ರೆ ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ, ಯಾರು ಈ ಜನಾಂಗ?
ಇವ್ರ್ಯಾರು ದೊಡ್ಡ ದೊಡ್ಡ ಕಂಪನಿಗಳವರಲ್ಲ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳವರಲ್ಲ, MLAಗಳಲ್ಲ, MPಗಳಲ್ಲ, ಬಡವರು, ಹಳ್ಳಿಯಲ್ಲಿ ವಾಸ ಮಾಡುವಂಥ ಜನ. ಏನೋ ಸರ್ಕಾರ ನಮಗೇನೋ ಒಂದು ಅವಕಾಶ ಕೊಡುತ್ತೆ, ನಾವು ಆಯ್ಕೆ ಮಾಡಿದಿರಿ, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ 136 ಜನನ್ನ ನಾವು ಆಯ್ಕೆ ಮಾಡಿದಿರಿ, ದಲಿತರ ಪರವಾಗಿ ಸಿದ್ದರಾಮಯ್ಯನವರು ಇರ್ತಾರೆ, ದಲಿತರ ಹಣ ನಮ್ಗೆ ಬರ್ತೈತೆ ಅಂತೇಳಿ 175 ಕೋಟಿ ಕ್ರಿಯಾ ಯೋಜನೆಯಾಗಿ ಸ್ಯಾಂಕ್ಷನ್ ಆಯ್ತು. ಅಧ್ಯಕ್ಷರೇ, ಅವ್ರಿಗೆಲ್ಲ ಸಿಕ್ಕಿದೆ ಈಗ 175 ಕೋಟಿ ಸಿಗ್ಬೇಕಲ್ಲ ಅವ್ರಿಗೆಲ್ಲರಿಗೂ. ಫಲಾನುಭವಿಗಳ ಪಟ್ಟಿನೂ ರೆಡಿ ಆಗ್ಬಿಟ್ಟಿದೆ. ನನ್ನ ಫಲಾನುಭವಿಗಳಲ್ಲಿ ಹೆಸರು ಅಂಕಿಅಂಶ ಓದಿಲ್ಲ, ಇದೆ ನನ್ನ ಹತ್ರ, ನಾನು ಕೊಡ್ತೀನಿ, ಬೇಕಾ ನಿಮ್ಗೆ ಕಳ್ಸ್ಕೊಡ್ತೀನಿ ನಾನು. ಅಂಕಿಕ ಅಂಶಗಳು ನನ್ನ ಹತ್ರ ಇದೆ, ಯಾರ್ಯಾರಿಗೆ ಎಷ್ಟೆಷ್ಟು ಹೋಗ್ಬೇಕು, ಎಷ್ಟೆಷ್ಟು ಫಲಾನುಭವಿಗಳು ಪಟ್ಟಿನೂ ರೆಡಿ. ಹಂಚ್ಬೇಕಾಗಿತ್ತಷ್ಟೇ, ಹಂಚೋದ್ರೊಳಗಡೆ ಹೊಡ್ಕೊಂಡು ಹೊರಟೋದ್ರು ತೆಲಂಗಾಣಕ್ಕೆ, ಹಂಚೋದ್ರೊಳಗಡೆ ಹೊಡ್ಕೊಂಡು ಹೊರಟರು. ಇದಕ್ಕೆ ಏನ್ ಹೇಳ್ಬೇಕು ಅಧ್ಯಕ್ಷರೇ?